ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 74ನೇ ಕ್ವಶನ್ನ ನೋಡೋಣ. Subsequent to which one of the following events Gandhiji, who consistently opposed untouchability and appealed for its eradication from all spheres, decided to include the upliftment of Harijans in his political and social programs? So ಯಾವುದು ಮೇನ್ ಕಾರಣ ಆಯಿತು ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು again modern Indian history question. So Poona Pact ಏನು ಮಾಡ್ತಾರಲ್ಲ ಮದನ್ ಮೋಹನ್ ಮಾಲ್ವಿಯಾ ಮತ್ತೆ ಡಾಕ್ಟರ್ BR Ambedkar ಅವರು. ಸೊ ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ, ಬ್ರಿಟಿಷ್ ಅವರು ಅನ್ಟಚಬಲ್ ಅಂದ್ರೆ ಸ್ಕೆಡ್ಯೂಲ್ಡ್ ಕ್ಯಾಸ್ಟ್ ಅವರಿಗೆ ಸಪರೇಟ್ ಎಲೆಕ್ಟೋರೇಟ್ ಕೊಡ್ತೀನಿ ಅಂತ ಹೇಳಿರ್ತಾರೆ. ಸೊ ಅದನ್ನ ಗಾಂಧೀಜಿಯವರು ಅಪೋಸ್ ಮಾಡ್ತಾರೆ. ಅವ್ರು ಹೇಳ್ತಾರೆ, ಸಪರೇಟ್ ಎಲೆಕ್ಟೋರೇಟ್ ಕೊಟ್ರೆ ಭೇದ ಭಾವ ಆಗತ್ತೆ, ಸೊ ಅದಕ್ಕೆ ಇದರಲ್ಲೇ ರಿಸರ್ವೇಶನ್ ಕೊಡ್ಬೋದು, ಸಪರೇಟ್ ಎಲೆಕ್ಟರೇಟ್ ಬೇಡ ಅಂತ ಹೇಳಿ ಅವರು ಬಹಳ ಫೈಟ್ ಮಾಡ್ತಾರೆ, ವರ್ಕ್ ಮಾಡ್ತಾರೆ. ಸೊ ಅದು ಪೂನಾ ಪ್ಯಾಕ್ಟ್ ಅಲ್ಲಿ ಆಗಿರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಎ ಆಗತ್ತೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.